ಸರಿ ಇವ್ರ
ಮತ್ತು ಅವ್ರು ಹೇಳಿದರು ಕನ್ನಡ ಪಿಕ್ಚರ್ನ ಉಳಿಸ್ಬೇಕು, ಬೆಳೆಸ್ಬೇಕು, ಅದರಲ್ಲಿ ನಮಗೊಂದು ಹೆಜ್ಜೆ ಮುಂದಿರಬೇಕು ಅಂತೇಳಿ.
ಅಂದ್ಕೊಂಡಿರಲಿಲ್ಲ ನೀವುಗಳು ಇಷ್ಟೊಂದು ನನ್ನ ಪ್ರೀತಿ ಕೊಡ್ತೀರಾ ಅಂತ ಹೇಳಿ. ಸೊ ತುಂಬ ಹೃದಯ ಧನ್ಯವಾದಗಳು ಈ ಪ್ರೀತಿ ತೋರಿಸೋದಕ್ಕೆ.
ನಾನು ಸಿನಿಮಾ ಪ್ರಚಾರವಾಗಿ ಜಾಸ್ತಿ ಹೆಚ್ಚಾಗಿ ಮಾತಾಡೋಕೆ ಹೋಗಲ್ಲ. ತಮ್ಮೆಲ್ರಿಗೂ ಗೊತ್ತ ಹಾಗೆ ನನ್ನ ಕಲ್ಟ್ ಚಿತ್ರ ಮುಂದಿನ ವರ್ಷ ಜನವರಿ ಇಪ್ಪತ್ತ್ಮೂರಕ್ಕೆ ಬಿಡುಗಡೆ ಆಗ್ತಿದೆ. ತಮ್ಮೆಲ್ರಿಗೂ ಹಾಡುಗಳು ಇಷ್ಟ ಆಗಿದೆ. ಸೊ ನೀವೆಲ್ಲರೂ ಕುಟುಂಬ ಸಮೇತ ಥಿಯೇಟ್ರಿಗೆ ಹೋಗ್ಬಿಟ್ಟು ಆ ಸಿನಿಮಾ ನೋಡಿ ಯಶಸ್ವಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತೀರಲ್ಲಪ್ಪ? ಪಕ್ಕ? Thank you. ಹಾಗೆ ಚೆನ್ನಾಗಿ ಓದಿ, ನಿಮ್ಮ ಕಾಲೇಜ್ಗಳಿಗೆ, ನಿಮ್ಮ ತಂದೆ ತಾಯಿಗೆ ನೀವುಗಳು ಬೆಳೆದ್ರೆ, ದೊಡ್ಡ ಹೆಸರು ಮಾಡಿದ್ರೆ ಅದು ನಮಗೂ ಖುಷಿನೇ. ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಹಿಂದೆ ಇರಬಾರ್ದು, ಮುಂದೆ ಹೋಗ್ತಾನೆ ಇರಬೇಕು. ಇದ್ರ ಜೊತೆಯಲ್ಲಿ ನಾನು ಒಂದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಎಜುಕೇಷನ್ ಜೊತೆ ಎಲ್ಲ ಜೊತೆನೂ ಕೂಡ ನಮ್ಮ ಭಾಷೆ, ಕನ್ನಡ ಅಭಿಮಾನ ಚೂರು ನಾವು ಬೆಳೆಸ್ಕೊಳ್ಳೋಣ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಸದಾ ಯಾವತ್ತೂ ಹೀಗೆ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ. Thank you, thank you, thank you so much.